ಹಾಯ್ ಹಲೋ ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಉಪಯೋಗಿಸ್ಕೊಂಡು ಯಾವ ತೆರನಾಗಿ ಪಡ್ಡು ಮಾಡೋದಂತ ಹೇಳ್ಕೊಡ್ತೀನಿ ರೀ. ಇದು ಇನ್ಸ್ಟೆಂಟ್ ಅಲ್ಲ. ನಾನು ಈಗ ನೆನೆ ಹಾಕುವಾಗ 12 ಗಂಟೆ ಆಗಿತ್ತು ರೀ ಟೈಮ್. 3 ಗ್ಲಾಸ್ ಅಕ್ಕಿನ ತೊಗೊಂಡೇನಿ ರೀ, 1 ಗ್ಲಾಸ್ ಉದ್ದಿನಬೇಳೆ, 2 ಸ್ಪೂನು ಹೆಸರುಬೇಳೆ, 2 ಸ್ಪೂನು ತೊಗರಿಬೇಳೆಯನ್ನು ತೊಗೊಂಡೇನಿ ರೀ. ಅವನ್ನ ತೊಗೊಂಡು ಚೆನ್ನಾಗಿ ತೊಳ್ಕೊಬೇಕ್ರಿ. ರೇಷನ್ ಅಕ್ಕಿ ಇರೋದ್ರಿಂದ ಅವ ಏನು ಪಾಲಿಶ್ ಅದು ಏನು ಮಾಡಿರೋದಿಲ್ಲ, ಅದಕ್ಕೋಸ್ಕರ ನಾವು ಒಂದೇ ಪಾಲಿಶ್ ಆಗಿರ್ತೈತಿ. ಅದ್ರ ಸಲುವಾಗಿ ನಾವು 2 ಟೈಮ್ ಸ್ವಚ್ಛಂಗೆ ತೊಳ್ಕೊಬೇಕ್ರಿ. ನಾವು ಎಷ್ಟು ಸ್ವಚ್ಛಂಗೆ ತೊಳ್ಕೊತೀವೋ ಅಷ್ಟು ಪಡ್ಡು ಕಲರ್ ಬೆಳ್ಳಗಾಗಿ ಬರ್ತಾವ್ರಿ. ಅದಕ್ಕೋಸ್ಕರ ರೇಷನ್ ಅಕ್ಕಿನ 2 ಸಾರಿ ತೊಳ್ಕೊಬೇಕ್ರಿ. ನಾ ಇಲ್ಲಿ ಸಪ್ರೇಟಾಗಿ ನೆನೆಸ್ಕೊಂಡಿಲ್ರಿ. ಅಕ್ಕಿ ಮತ್ತು ಉದ್ದಿನ ಬೇಳೆನ ಸಪ್ರೇಟಾಗಿ ನೆನೆಸ್ಕೊತಾರೆ. ನಾ ಆ ತೆರನಾಗಿ ನೆನೆಸ್ಕೊಂಡಿಲ್ಲ, ಎಲ್ಲನೂ ಒಮ್ಮೆನೇ ನೆನೆಸ್ಕೊಂಡೇನಿ ರೀ. ಒಮ್ಮೆ ನೆನಿತಾವು, ರುಬ್ಬುವಾಗನೂ ಈಜಿ ಆಗುತ್ತಂತ ಹೇಳ್ರಿ. ನಾ ರುಬ್ಬುದೇನು ವಿಡಿಯೋ ಮಾಡಿಲ್ರಿ, ಯಾಕಂದ್ರೆ ಅದು ಎಲ್ಲರೂ ರುಬ್ಬುತ್ತಾರೆ. ಆದ್ರೆ ನಾನು ರುಬ್ಬುವಾಗ ಏನು ಹಾಕ್ಕೊಂಡಿದ್ನಿ, ಅವಲಕ್ಕಿ ಅದು ಏನು ಹಾಕ್ಕೊಂಡಿಲ್ರಿ. ಉಳಿದಿರುವ ಒಂದು ಬಟ್ಟಲ ಅನ್ನವನ್ನು ಮಾಡಿರೋ ಅನ್ನವನ್ನು ಹಾಕ್ಕೊಂಡಿದ್ನಿ ರೀ. ಅನ್ನ ಹಾಕ್ಕೊಳ್ಳೋದ್ರಿಂದ ಭಾಳ ಮಿದು ಆಗ್ತಾವೆ ರೀ. ಅವಲಕ್ಕಿ ಹಾಕ್ಕೊಳ್ಳೋದ್ರಿಂದ ಮೇಲೆ ಸ್ವಲ್ಪ ಬಿರುಸು ಆಗ್ತಾವೆ ರೀ ಅವಲಕ್ಕಿ ಸಲುವಾಗಿ. ಅವಲಕ್ಕಿ ಹಾಕ್ಕೊಳ್ಳೋದ್ರಿಂದ ಅದಕ್ಕಾಗಿ ನಾ ಅನ್ನ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಮೆತ್ತಾಗಿ ಬರ್ತಾವೆ ಅಂಥೇಳಿ ಅನ್ನನ ಹಾಕ್ಕೊಂಡು ಸ್ವಲ್ಪ ಗ್ಯಾಸಿನ ಮೇಲೆ ಬೆಚ್ಚಗೆ ಮಾಡ್ಕೋಬೇಕ್ರಿ. ಅಂದ್ರೆ ಈ ಥರನಾಗಿ ಹುದುಗಿ ಬರ್ತೈತ್ರಿ, ಕರೆಕ್ಟಾಗಿ ಚೆನ್ನಾಗಿ ಉಬ್ಬಿ ಬರ್ತೈತ್ರಿ ಹಿಟ್ಟು. ಸ್ವಲ್ಪ ಒಂದು ಈಟು ತಳ ಅಷ್ಟೇ ಬೆಚ್ಚಗಾಗ್ಬೇಕ್ರಿ, ಆ ಥರನಾಗಿ ಗ್ಯಾಸ್ ಮ್ಯಾಗ ಇಟ್ಕೋಬೇಕ್ರಿ. ರಾತ್ರಿನ ನಾನು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಒಂದು ಚಿಟಿಕೆ ಅಡುಗೆ ಸೋಡಾನ ಹಾಕ್ಕೊಂಡಿದ್ದೀನಿ ರೀ. ಈಗ ಹೆಂಗೆ ಹಾಕೋದು ನೋಡೋಣ್ರಿ. ಹಂಚನ್ನು ಕಾಯಕ್ಕೆ ಇಟ್ಕೊಂಡಿನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ. ಮೊದಲು ಸುತ್ತಲೂ ಕಡೆನ ಹಾಕೋತೇನೆ ರೀ, ನಡುವ ಲಾಸ್ಟಿಗೆ ಹಾಕೋತೇನೆ. ಯಾಕಂದ್ರೆ ಫಸ್ಟಕ್ಕೆ ನಡುವೆ ಹಾಕೊಳ್ಳೋದ್ರಿಂದ ಅವ ಬೇಗನೆ ಸೀದ್ ಹೋಗ್ತಾವ್ರಿ ನಡುವಿನೂ. ಅದ್ರ ಸಲುವಾಗಿ ಮೊದಲು ಸುತ್ತು ಕಡೆದು ಹಾಕೋತೀನಿ ರೀ. ಹಾಕೊಂಡು ಸ್ವಲ್ಪ ಮ್ಯಾಲೆ ಪ್ಲೇಟ್ ಮುಚ್ಚಿ ಇಟ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಬೇಯಿಸ್ಕೋಬೇಕ್ರಿ. ಜೋರು ಇಟ್ಕೊಳ್ಳೋದ್ರಿಂದ ಮೇಲೆ ಸೀದಿದಂಗೆ ಕಾಣಿಸ್ತಾವ್ರಿ, ಒಳಗಡೆ ಹಸಿ ಇರ್ತಾವೆ. ಅದಕ್ಕೆ ಸಣ್ಣ ಉರಿ ಒಳಗೆ ಸಮಾಧಾನವಾಗಿ ಬೇಯಿಸ್ಕೋಬೇಕ್ರಿ. ನಾವು ಈಗ ಏನು ಇದು ಹಿಟ್ಟು ರೆಡಿ ಮಾಡ್ಕೊಂಡೀವಲ್ರಿ, ಇದೇ ಹಿಟ್ಟಿನಿಂದನೇ ನಾವು ದೋಸೆ, ಪಡ್ಡು ಮತ್ತು ಇಡ್ಲಿ, ಉತ್ತಪ್ಪ 3-4 ಐಟಮ್ಸ್ನು ಮಾಡ್ಕೋಬೋದು ರೀ. ತುಂಬ ರುಚಿಯಾಗಿನ ಬರ್ತಾವ್ರಿ. ಸೇಮ್ ನಾವು ಯಾವ ಇತರ ಥರ ಮಾಡ್ತೀವಲ್ರಿ ಅದೇ ಥರನಾಗಿನ ಬರ್ತಾವ್ರಿ. ನೋಡಿರಿ ಎಷ್ಟು ಕರೆಕ್ಟಾಗಿ ಬಂದವು, ಭಾಳ ಮಿದುವಾಗಿದ್ದು ರೀ ಪಡ್ಡು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಯಾವ ಥರನಾಗಿ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ನಾನು ಯಾರೆಲ್ಲ ನನ್ನ ವಿಡಿಯೋಗಳನ್ನ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತೊಮ್ಮೆ ಇನ್ನೊಂದು ಸೈಡನ್ನು ಬೇಯಿಸ್ಕೋಬೇಕ್ರಿ. ಅದನ್ನು ಸಣ್ಣ ಉರಿ ಒಳಗನ ಬೇಯಿಸ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಬೇಯಿಸ್ಕೊಳ್ಳೋದ್ರಿಂದ ಪಡ್ಡ ಚೆನ್ನಾಗಿ ಬೆಂದ ಬರ್ತಾವ್ರಿ. ಈಗ ನೋಡಿರಿ ರೆಡಿ ಅದು. ಇನ್ಸ್ಟೆಂಟ್ ಅಂತ ಮಾಡೋದಕ್ಕಿಂತ ಈ ಥರನಾಗಿ ಮಾಡೋದು ತುಂಬಾ ರುಚಿಯಾಗಿರ್ತೈತೆ ರೀ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ ರೀ. ಬಾಯ್.